ಯಾವ ರೀತಿ ಸಂಸ್ಕಾರ ಹೆಂಗಿರ್ಬೇಕು, ನಾವು ಸಂಸಾರ ಹೆಂಗ್ ನಡೆಸ್ಬೇಕು, ಆ ರೀತಿಯೊಳಗ ನಮ್ಮ ಯುವಕರು ಹೆಂಗಿರ್ಬೇಕಂತ ತಿಳ್ಕೊಂಡು ಹಲವಾರು ವಿಷಯಗಳ ಮೂಲಕ ನಾವೇನ್ ಮಾಡ್ತಂದ್ರ ಆ ಪ್ರವಚನಗಳೊಳಗ ಬರುತ್ತಾ. ಹಾಗಾಗಿ ನಾ ಏನ್ ನಿಮ್ಮಲ್ಲಿ ಮನವಿ ಮಾಡ್ತೀನಿ ಅಂತಂದ್ರ, ಈ ಒಂದು ಕಾರ್ಯಕ್ರಮ ನಿಮ್ಮ ಸಲ ಮಾಡಿರ್ತಕ್ಕಂಥ, ಅದಕ್ಕೆ ನೀವ್ ಏನ್ ಮಾಡ್ಬೇಕು ಅಂತಂದಾಗ ನಿಮ್ಮಲ್ಲಿ ಇರ್ತಕ್ಕಂಥ ಸುತ್ತಮುತ್ತಲ ಮಂದಿಗೆಲ್ಲ ಅಂತ ತಿಳ್ಸ್ಕೊಂತ ಹೋಗ್ಬೇಕು. ನಾವೆಲ್ಲ ಅದನ್ನೆಲ್ಲ ವಿತರಿಸ್ತೀವಿ. ಆದ್ರೂ ಬಾಯಿಂದ ಬಾಯಿ ಹೇಳ್ಕೊಂತ ಹೋದಾಗ ಏನಾಗತ್ತ, ಈಗ ನನಗ್ ಗೊತ್ತಿರ ನಿಮ್ಗ್ ಗೊತ್ತಿರ್ತಾರೆ, ನಿಮಗ್ ಗೊತ್ತಿರ ನನಗ್ ಗೊತ್ತಿರಂಗಿಲ್ಲ. ಅದಕ್ಕೆ ತಾವೆಲ್ಲ ಏನ್ ಮಾಡ್ಬೇಕಂತಂದಾಗ, ಹೆಂಗ ನಿಮ್ ಮನೆಗೆ ಲಗ್ನ ಇರುತ್ತಲ್ಲ, ಮುಹೂರ್ತ ಸಂದರ್ಭ ಹೆಂಗ ಮದುವೆ ಮುಂಜಿ ಕಾರ್ಯಕ್ರಮ ನೀವೆಲ್ಲ ಹಿಂಗ್ ನಾ ಮಾಡೋದ್ ಕಾರ್ಯಕ್ರಮ ಐತಾರಪ್ಪ, ನಮ್ಮ ಮನೆ ಕಾರ್ಯಕ್ರಮ ಐತಿ, ನೀ ಬಂದು ಹೆಂಗ್ ಮಾಡಂತ ಹೇಳ್ತಾರಲ್ಲ, ಆ ರೀತಿ ಒಳಗೆ ಮಠ ಇರೋದು ನಿಮ್ಮ ಸಲುವಾಗಿ. ಅದಕ್ಕೆ ನೀವೇನ್ ಮಾಡ್ಬೇಕಂತಂದ್ರೆ, ಈಗ ನಮ್ ಕಾರ್ಯಕ್ರಮ ಐತಿ, ಅದನ್ನ ನೀವೇನ್ ಮಾಡ್ಬೇಕು, ನಿಮ್ಮ ಮನೆಯವ್ರಿಗೆ ಹೇಳ್ಬೇಕು. ಯಾಕಂದ್ರ ನಾವು ಪ್ರವಚನ ಮಾಡ್ತೀವಿ ಅಂದ್ರೆ ಹೆಣ್ಮಕ್ಳು ಬಾಳ ಬೇಕು ಈ ಕಾರ್ಯಕ್ರಮಕ್ಕ. ಪುರುಷರು ಏನ್ ಮಾಡಕಂದ್ರ ಏನೇ ಪ್ರಸಾದ ವ್ಯವಸ್ಥೆ ಆಗಿರ್ಬೋದು, ಏನೋ ಶಾಲು ಸಂದರ್ಭ, ಏನೇ ಕೊಡುವ ಸಂದರ್ಭ ಅವ್ರಿಗೆಲ್ಲ ಬೇಕಾಗ್ತಾರ. ತಾಯಂದ್ರ ಎದಕ್ ಬೇಕಂದ್ರ ಆರತಿ ಹಿಡಿಯಕ್ ಬೇಕಾಗತ್ತ ಏನಾರು. ಯಾಕಂದ್ರ ನಮ್ಮ ಮನೆ ಸ್ವಚ್ಛ ಇರ್ಬೇಕು, ನಮ್ಮ ಮನ ಸ್ವಚ್ಛ ಇರ್ಬೇಕಂದ್ರ ತಾಯಂದ್ರ ಬೇಕೇ ಬೇಕು. ಯಾಕಂತಂದ್ರ ತಾಯಿಯೇ ಮೊದಲ ಪಾಠಶಾಲೆ ಆಗಿರ್ತಕ್ಕಂಥ ನಮ್ಮ ಹಿರಿಯರು ಏನೇ ಆದ್ರೂ ನಮ್ಮ ತಾಯಂದ್ರ ಏನ್ ಹೇಳ್ತಾರ ಅದನ್ನ ಹಿರಿಯರು ಕೇಳ್ತಾರ, ಅವ್ರ ಗಂಡಂದ್ರು ಕೇಳ್ತಾರ, ಮಕ್ಕಳು ಕೇಳ್ತಾರ. ಆದ್ರಿಂದ ಏನ್ ಮಾಡ್ಬೇಕಂದ್ರ ತಾಯಂದ್ರಿಗೆಲ್ಲ ತಾವೆಲ್ಲ ತಮ್ಮ ಮನೆಯವರಾಗಿರ್ಬೋದು, ತಮ್ಮ ಅಕ್ಕ ತಂದೆಗೆಲ್ಲ ಏನ್ ಕಾರ್ಯಕ್ರಮ ಐತಿ ಈ ಮಠಕ್ ಬಂದು ಆ ಒಂದು ಸದುಪಯೋಗ ಪಡಿಸ್ಕೋಬೇಕಂತ ಹೇಳ್ತೀನಿ. ಈ ಕಾರ್ಯಕ್ರಮ ಹೆಂಗ ಅಂತಂದ್ರ, ಸಂಜೆ ಗೋಷ್ಠಿ ಇತ್ತಂತಂದ್ರ ಆರಂತ ಆರು ಕಾಲ್ ಆರೂವರೆ ಮಠ ನಾವೇನ್ ಮಾಡ್ತೀವಿ, ಸಂಗೀತ ಕಾರ್ಯಕ್ರಮ ಇಡ್ತೀವಿ. ಆರೂವರೆ ಅಂತ ಆರು ಕಾಲ್ ಆರೂವರೆ ಅಂತ ಏಳು ಗಂಟೆ ಮಟ್ಟ ಗೋಷ್ಠಿ ಇಡುವಂತ ಪರಾರ ಪ್ರಯತ್ನ ಮಾಡ್ತೀವಿ. ಏಳರಿಂದ ಎಂಟು ಗಂಟೆ ಮಟ್ಟ ಆಧ್ಯಾತ್ಮಿಕ ಪ್ರವಚನ ಇರ್ತ. ಎಂಟರಿಂದ ಎಂಟೂವರೆ ಎಂಟು ಮುಕ್ಕಾಲ್ ಮಟ್ಟ ಪೂಜ್ಯರನ್ನು ಕರೆಸಿರ್ತೀವಿ. ಆ ಪೂಜ್ಯರ ಆಶೀರ್ವಚನ ಇರ್ತಾ. ಸಾಧಕರಿಗೆ ಸನ್ಮಾನ ನಡುವು ಸಂದರ್ಭ ಇಟ್ಕೋತೀವಿ.
ಎಲ್ಲರೂ ಕೂಡಿ ಸೇರಿದ್ದು ಬಹಳಷ್ಟು ಸಂತೋಷದ ವಿಷಯ ಅನ್ನಿಸ್ತೈತಿ. ಸಮಾಜಕ್ಕೆ ಆಚಾರ ವಿಚಾರ ಸಂಸ್ಕಾರ ಸತ್ ಸಂಪ್ರದಾಯಗಳು ಬೇಕಪ್ಪ ಅಂತಂದ್ರೆ ಮಠಮಾನ್ಯಗಳಲ್ಲಿರ್ತಕ್ಕಂಥ ಒಂದು ಆಧ್ಯಾತ್ಮಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಧಾರ್ಮಿಕವಾಗಿರ್ಬೋದು, ಒಂದು ಲೌಕಿಕವಾಗಿರ್ಬೋದು ಅಂತ ಒಂದು ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಹೋಗುವಂಥ ಪದ್ಧತಿ ಪುರಾತನ ಕಾಲದಿಂದಲೂ ನಮ್ಮ ಮಠಮಾನ್ಯಗಳಲ್ಲಿ ನಡೆದುಕೊಂಡು ಬಂದಿದೆ. ಅದೇ ರೀತಿಯಾಗಿ ಈ ವರ್ಷ ನಾವು ಮೊದಲು ಪ್ರತಿ ವರ್ಷದಂತೆ ಈ ಹೊಸ್ತಲ ಹುಣ್ಣಿಮೆ ಮತ್ತು ನೂಲು ಹುಣ್ಣಿಮೆ ದಿವಸ ಒಂದು ಸ್ವಾಮಿ ಲಿಂಗೈಕ್ಯ ಕಾರ್ಯಕ್ರಮವನ್ನು, ಪುಣ್ಯ ಸ್ಮರಣೆ ಕಾರ್ಯಕ್ರಮವನ್ನು ಮಾಡ್ತಿದ್ವಿ. ಕೇವಲ ಒಂದಿಷ್ಟು ಪ್ರಸಾದ, ಒಂದಿಷ್ಟು ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಮಾಡ್ತಿದ್ವಿ. ಅದರ ಜೊತೆ ಜೊತೆಯಾಗಿ ಸಾಮೂಹಿಕ ವಿವಾಹವನ್ನು, ಭಾವೈಕ್ಯತ ಒಂದು ಕಾರ್ಯಕ್ರಮವನ್ನು, ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳ ಒಂದು ಜಯಂತಿ ಕಾರ್ಯಕ್ರಮವನ್ನು, ಜೊತೆಗೆ ಆದಿ ಜಗದ್ಗುರು ರೇಣುಕಾಚಾರ್ಯ ಜಯಂತಿ ಕಾರ್ಯಕ್ರಮಗಳನ್ನು ಇವತ್ತು ಈ ಮಠದ ಒಂದು ಎಲ್ಲ ಭಕ್ತರ ಒಂದು ಸಹಾಯ ಸಹಕಾರದಿಂದ ಮಾಡ್ಕೊಂತ ಬಂದಿದ್ದು ತಮ್ಮೆಲ್ಲರಿಗೂ ತಿಳಿದಂಥ ವಿಷಯ.
ಪ್ರವಚನದ ಪ್ರಾರಂಭದ ಸಮಯ ಸಂಜೆ ಏಳು ಗಂಟೆಯಿಂದ ಎಂಟು ಗಂಟೆಯವರೆಗೆ ಪ್ರವಚನ ಇರುತ್ತೆ. ಅದಕ್ಕಿಂತ ಪೂರ್ವದಲ್ಲಿ ಒಂದು ತಾಸಿನೊಳಗೆ ಈ ವಿಶೇಷ ಗೋಷ್ಠಿ ಈ ಎಲ್ಲ ಆನಂತರ ಪೂಜ್ಯರು ಬರ್ತಾರೆ, ಕೆಲವೊಂದು ಪೂಜ್ಯರು ಬರ್ತಾರೆ. ಆ ಆರರಿಂದ ಏಳು ಗಂಟೆಯೊಳಗೆ ಆ ಕಾರ್ಯಕ್ರಮ ಮುಗಿಸಿದ ನಂತರ
ಕಾರ್ಯಕ್ರಮ ಆರರಿಂದ ಏಳು.
ಆರರಿಂದ ಏಳು ಗಂಟೆ ಒಳಗೆ ವಚನ ಸಂಗೀತ ಕಾರ್ಯಕ್ರಮ ಮತ್ತು ಕವಿಗೋಷ್ಠಿ ಕಾರ್ಯಕ್ರಮ ಇದನ್ನೆಲ್ಲ ಮುಗಿಸ್ಕೊಂಡು ಏಳರಿಂದ ಏಳು ಗಂಟೆಯಿಂದ ಎಂಟು ಗಂಟೆವರೆಗೆ ಪ್ರವಚನ ಮುಗಿಸುವಂತ ವ್ಯವಸ್ಥೆ ಮಾಡಿ ಮುಂದೆ ಪ್ರಸಾದದ ವ್ಯವಸ್ಥೆಯನ್ನ ಮಾಡೋಣ ಅಂತೇಳಿ ವಿಚಾರ ಮಾಡೈತಿ.
ನಿಮ್ಮ ಮನೆ ಬಾಗಿಲಿಗೆ ಫುಡ್ ಡೆಲಿವರಿ ಮತ್ತು ಗ್ರೋಸರಿಗಳನ್ನ ತಲುಪಿಸಬೇಕಾ ಅಥವಾ ನಿಮ್ಮ ಮನೆಯಿಂದ ಬೇರೆ ಸ್ಥಳಗಳಿಗೆ ವಸ್ತುಗಳನ್ನ ಕಳುಹಿಸಬೇಕಾ? ಚಿಂತೆ ಬಿಡಿ, ನಿಮಗಾಗಿ ಬಂದಿದೆ ಆಸ್ಕ್ ಲೋಕಲ್ ಡೆಲಿವರಿ ಆಪ್. ಯಾರು ಬೇಕಾದರೂ ಆಪ್ಗೆ ಸೇರ್ಪಡೆಯಾಗಬಹುದು. ಅಂಗಡಿಗಳ ಮಾಲೀಕರು ಆಪ್ಗೆ ಸೇರ್ಪಡೆಯಾಗಿ ನಿಮ್ಮ ಕೆಲಸದ ಒತ್ತಡ ಕಮ್ಮಿ ಮಾಡಿ. ನಿಮ್ಮ ಸಾಮಗ್ರಿಗಳನ್ನು ನಾವು ತಲುಪಿಸುತ್ತೇವೆ. ಆಸ್ಕ್ ಲೋಕಲ್ ಡೆಲಿವರಿ ಆಪ್ ಅನ್ನ ಸದುಪಯೋಗಪಡಿಸಿಕೊಳ್ಳಿ. ಸ್ಟೋರ್ ಮಾಲೀಕರು ಸಪ್ಲೈಯರ್ ಆಪ್ ಮತ್ತು ಸಾರ್ವಜನಿಕರು ಆಸ್ಕ್ ಡೆಲಿವರಿ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ. ಮಹಾಲಿಂಗಪುರ್, ಮುಧೋಳ ಮತ್ತು ಜಮಖಂಡಿ ಭಾಗದಲ್ಲಿ ಸರ್ವಿಸ್ ಲಭ್ಯ. ನಮ್ಮಲ್ಲಿ ಪಾರ್ಟ್ ಟೈಮ್ ಜಾಬ್ಗಳು ಕೂಡ ಲಭ್ಯವಿದೆ. ಆಸಕ್ತ ಯುವಕರಿಗೆ ಇದೊಂದು ಸದಾವಕಾಶ. Ask local delivery Facebook page ಮತ್ತು ಆಸ್ಕ್ ಲೋಕಲ್ ಡೆಲಿವರಿ ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ಫಾಲೋ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.